ನಮಸ್ಕಾರ ಆತ್ಮೀಯ ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿನಿಯರೇ. ಇವತ್ತು ನಾನು ಯಾವ ಅಧ್ಯಾಯದಲ್ಲಿ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳು ಬೀಳಲಾಗ್ತದೆ, ಅದೇ ರೀತಿಯಾಗಿ ಎರಡು ಮತ್ತು ಒಂದು ಅಂಕದ ಪ್ರಶ್ನೆಗಳು ಬರ್ತದೆ ಅನ್ನುವಂಥದ್ರ ಕುರಿತು ಇವತ್ತಿನ ದಿನ ಚರ್ಚೆ ಮಾಡ್ತಾ ಇದ್ದೀನಿ. ಹಾಗಾಗಿರೋದ್ರಿಂದ ಅಂದ್ರೆ ಅತಿ ವೈಡಾಗಿ ಓದ್ತಾ ಹೋಗುವಷ್ಟೀಗ ಪುರ್ಸೊತ್ತಿಲ್ಲ. ಇಡೀ ಪಾಠದ ಪ್ರಶ್ನೋತ್ತರಗಳನ್ನು ಓದಬೇಕು ಅಂತ ಏನು ಕಂಡೀಷನ್ ಇಲ್ಲ. ನಮ್ಗೆ ಬ್ಲೂ ಪ್ರಿಂಟ್ ಕೊಟ್ಟಾರ, ಆ ಬ್ಲೂ ಪ್ರಿಂಟ್ ಪ್ರಕಾರ ನಾವು ಓದಿದ್ರೆ ಸಾಕು, ನಮಗೆ ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸ್ ತೊಗೊಳ್ಳಿಕ್ಕೆ ಆಗ್ತದೆ. ಹಾಗಾಗಿರೋದ್ರಿಂದ ಸಮಯ ಕಡಿಮೆ ಅದ. ಬ್ಲೂ ಪ್ರಿಂಟ್ ಆಧಾರಿತವಾಗಿಯೇ ನಾವೇನು ಮಾಡ್ಕೊತ ಹೋಗೋಣ ಅಂತಂದ್ರೆ ಈ ಒಂದು ಪರೀಕ್ಷಾ ತಯಾರಿ ಮಾಡ್ತಾ ಹೋಗೋಣ. ಈಗ ಮೊದಲನೇದಾಗಿ ಐದು ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯದಲ್ಲಿ ಬರ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ನಂತರ ಹತ್ತು ಅಂಕದ ಪ್ರಶ್ನೆಗಳು ಅದೇ ರೀತಿಯಾಗಿ ಎರಡು ಒಂದು ಅಂತ ಈ ರೀತಿಯಾಗಿ ಬರ್ತಾ ಇದ್ದೀನಿ. ಮೊದಲನೇದಾಗಿ ಐದು ಅಂಕದ ಪ್ರಶ್ನೆಯಲ್ಲಿ ಮೊದಲ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ. ನಾಲ್ಕನೇ ಅಧ್ಯಾಯದಲ್ಲಿ ಎರಡು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾಲ್ಕನೇ ಅಧ್ಯಾಯಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಅದೇ ರೀತಿಯಾಗಿ ಐದನೇ ಅಧ್ಯಾಯದೊಳಗೆ ಒಂದು ಪ್ರಶ್ನೆ ಬರ್ತದೆ, ಮತ್ತು ಆರನೇ ಅಧ್ಯಾಯದೊಳಗೆ ಎರಡು ಪ್ರಶ್ನೆಗಳು ಬರ್ತವೆ. ಆಮೇಲೆ ನೇರವಾಗಿ ಒಂಬತ್ತನೇ ಅಧ್ಯಾಯಕ್ಕನ ಎರಡು ಪ್ರಶ್ನೆಗಳನ್ನು ತೆಗಿಲಾಗ್ತದೆ. ಟೋಟಲ್ ನಮಗೆ ಪ್ರಶ್ನೆಗಳು ಒಂಬತ್ತು, ಬರೆಯೋದು ಮಾತ್ರ ಆರು ಇರ್ತದೆ. ಹಾಗಾಗಿರೋದ್ರಿಂದ ಈ ಚಾಪ್ಟರ್ಗಳಲ್ಲಿ ಮಾತ್ರ ನೀವೇನು ಮಾಡಿರಿ, ಐದು ಅಂಕದ ಪ್ರಶ್ನೆಗಾಗಿ ನೀವು ಓದ್ಕೊಳ್ಳಿಕ್ಕೆ ತಯಾರಿ ಮಾಡ್ಕೋಬೇಕು. ಅಂದರೆ ಒಂದು, ಮೂರು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಈ ಚಾಪ್ಟರ್ ಆಧಾರಿತ ನೀವೇನು ಮಾಡಿರಿ, ಐದು ಅಂಕದ ಪ್ರಶ್ನೆಗಳ ತಯಾರಿ ಮಾಡಿರಿ. ಇನ್ನೇನಪ್ಪ ಅಂತಂದ್ರೆ ಹತ್ತನೇ ಅಧ್ಯಾಯ ಹತ್ತು ಅಂಕಕ್ಕಾಗಿ, ಹತ್ತನೇ ಅಧ್ಯಾಯ ಅಲ್ಲ, ಹತ್ತು ಅಂಕಕ್ಕಾಗಿ ನಾವು ನಾಲ್ಕು ಚಾಪ್ಟರ್ಗಳನ್ನು ಓದ್ಕೊಳ್ಬೇಕು. ಯಾಕಂದ್ರೆ ನಾಲ್ಕು ಪ್ರಶ್ನೆಗಳು ಬರ್ಲಾಗ್ತದೆ. ಅದರಲ್ಲಿ ಎರಡನೇ ಅಧ್ಯಾಯ, ಐದನೇ ಅಧ್ಯಾಯ ಮತ್ತು ಏಳು ಮತ್ತು ಎಂಟನೇ ಅಧ್ಯಾಯ ಇವುಗಳನ್ನು ನಾವೇನು ಮಾಡಬೇಕಾಗ್ತದೆ, ಅಧ್ಯಯನ ಮಾಡಬೇಕಾದಂತಹ ಒಂದು ವಿಚಾರ. ಅಂದ್ರೆ ಎಲ್ಲ ಪಾಠ ಓದೋಕ್ಕಿಂತಲೂ ನಮಗೆ ಎಷ್ಟು ಬ್ಲೂ ಪ್ರಿಂಟ್ನಾಗ ಕೊಟ್ಟಾರ ಅಷ್ಟೇ ಪ್ರಶ್ನೆಗಳನ್ನು ನಾವು ಓದಿದ್ದಾದ್ರೆ ನಮಗೆ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಟೈಮ್ ಅಭಾವ ಇರೋದ್ರಿಂದ, ಸಮಯದ ಅಭಾವ ಇರೋದ್ರಿಂದ ಸ್ವೀಟಾಗಿ ಶಾರ್ಟಾಗಿ ಕಡಿಮೆ ಟೈಮ್ ಒಳಗೆ ಎಲ್ಲ ಪ್ರಶ್ನೆಗಳನ್ನು ಟಚ್ ಮಾಡಲಿಕ್ಕೆ ಆಗ್ತದೆ. ಅಂದರೆ ನಾಲ್ಕು ಪ್ರಶ್ನೆಯೊಳಗೆ ನಮಗೆ ಬರೋದು ಎರಡು ಪ್ರಶ್ನೆಗಳನ್ನು ಬರಿಬೇಕಾಗ್ತದೆ. ಅಂದ್ರಲ್ಲಿ ಐದರಲ್ಲೇ ಐದು ಅಂಕಕ್ಕಾಗಿರುವಂಥ ಪ್ರಶ್ನೆಗಳು ಒಂಬತ್ತು, ಬರೆಯೋದು ಆರು ಅದ, ಮೂರು ಆಪ್ಷನ್ ಆಗ್ತದೆ. ಇನ್ನು ಹತ್ತು ಅಂಕಕ್ಕಾಗಿ ನಾಲ್ಕು ಪ್ರಶ್ನೆ ಕೊಟ್ಟಿರ್ತಾರೆ, ಎರಡು ಬರೆಯೋದದ, ಎರಡು ಆಪ್ಷನ್ಸ್ಗಳನ್ನು ಕೊಡ್ತಾ ಇದ್ದಾರೆ.
ಇನ್ನು ನಾನು ನೇರವಾಗಿ ಎರಡು ಅಂಕದ ಪ್ರಶ್ನೆಗಳಿಗೆ ಸಂಬಂಧಿಸಿದಂಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಮೊದಲನೇ ಚಾಪ್ಟರ್ ಒಳಗೆ ಎರಡು ಅಂಕದ ಮೂರು ಪ್ರಶ್ನೆ ಬರ್ತದೆ. ಆಮೇಲೆ ಎರಡನೇ ಚಾಪ್ಟರ್ ಒಳಗೆ ಒಂದು ಪ್ರಶ್ನೆ ಬರ್ತದೆ. ಮೂರನೇ ಚಾಪ್ಟರ್ ಒಳಗೆ ಒಂದು ಪ್ರಶ್ನೆ ಬರ್ತದೆ. ನೇರವಾಗಿ ಎಂಟನೇ ಚಾಪ್ಟ್ರಿಗೆ ಎರಡು ಪ್ರಶ್ನೆಗಳು ಮತ್ತು ಒಂಬತ್ತನೇ ಚಾಪ್ಟರ್ ಒಳಗೆ ಎರಡು ಪ್ರಶ್ನೆಗಳು. ಅಂದರೆ ಇಲ್ಲಿ ಬರುವಂಥ ಪ್ರಶ್ನೆಗಳು ಒಂಬತ್ತಿದಾವೆ. ಹಾಗಾಗಿ ಬರೆಯೋದು ಐದು, ಬರೆಯುವ ಸಂಖ್ಯೆ ಎಷ್ಟದ? ಐದದ. ಹಾಗಾಗಿ ನೀವು ಆರಾಮಾಗಿ ಇವುಗಳನ್ನು ಸಹಿತ ನೀವೇನು ಮಾಡ್ಬೋದು, ಅಷ್ಟೇ ಅಧ್ಯಾಯದೊಳಗೆ ಓದ್ಕೊಂಡು ನೀವು ತಯಾರಿ ಪೊಸಿಷನ್ನಲ್ಲಿ ಇರ್ಬೋದು. ಇನ್ನು ಅದೇ ರೀತಿಯಾಗಿ ಒಂದು ಅಂಕಕ್ಕಾಗಿ ಯಾವ ಅಧ್ಯಾಯ ಓದಬೇಕಾಗ್ಯದಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಎಲ್ಲ ಒಂಬತ್ತು ಚಾಪ್ಟರ್ಗಳನ್ನ ಓದಬೇಕು. ಆದರೆ ಎಷ್ಟು ಪ್ರಶ್ನೆ ಬರ್ತಾವ ಅನ್ನುವಂಥದ್ರ ಕುರಿತು ನಾನೇನು ಮಾಡ್ತೀನಿಪ್ಪ ಅಂತಂದ್ರೆ ಚರ್ಚೆ ಮಾಡ್ಕೊತ ಹೋಗ್ತೀನಿ. ಒಂದನೇ ಅಧ್ಯಾಯದೊಳಗೆ ಒಂದೇ ಪ್ರಶ್ನೆ ಬರ್ತದೆ ರೀ. ಆಮೇಲೆ ಎರಡನೇ ಅಧ್ಯಾಯದೊಳಗೆ ಎರಡು ಬರ್ತದೆ, ಮೂರನೇ ಅಧ್ಯಾಯದೊಳಗೆ ಮೂರು ಬರ್ತದೆ, ನಾಲ್ಕನೇ ಅಧ್ಯಾಯದೊಳಗೆ ಎರಡು ಪ್ರಶ್ನೆ ಬರ್ತದೆ, ಐದನೇ ಅಧ್ಯಾಯದೊಳಗೆ ನಾಲ್ಕು ಪ್ರಶ್ನೆ ಬರ್ತಾವೆ, ಆರನೇ ಅಧ್ಯಾಯದೊಳಗೆ ಒಂದೇ ಪ್ರಶ್ನೆ ಬರ್ತದೆ ರೀ, ಏಳನೇ ಅಧ್ಯಾಯದೊಳಗೆ ಮೂರು ಪ್ರಶ್ನೆ ಬರ್ತದೆ, ಎಂಟನೇ ಅಧ್ಯಾಯದೊಳಗೆ ಎರಡು, ಒಂಬತ್ತನೇ ಅಧ್ಯಾಯದೊಳಗೆ ಎರಡು, ಒಟ್ಟು ಇಪ್ಪತ್ತು ಪ್ರಶ್ನೆಗಳು ಇಲ್ಲಿ ಬರ್ತಾ ಇದ್ದಾವೆ. ಯಾವ ಥರದ ಪ್ರಶ್ನೆಗಳು ಇವು ಇದಾವ ಅನ್ನುವಂಥದ್ದನ್ನು ನಾನು ಚಾಪ್ಟರ್ ವೈಸ್ ಒಂದು ಅಂಕ, ಎರಡು ಅಂಕ ಮತ್ತು ಐದು ಅಂಕಕ್ಕಾಗಿ ಬರುವಂತಹ ಪ್ರಶ್ನೆಗಳು, ಎಷ್ಟು ಪ್ರಶ್ನೆಗಳು ಬರ್ತಾ ಇದೆ ಅನ್ನುವಂಥದ್ದು ಚಾಪ್ಟರ್ ವೈಸ್ ಮಾರ್ಕ್ಸ್ಗಳನ್ನು ನಾನು ಏನು ಮಾಡ್ತಾ ಹೋಗ್ತಿದ್ದೀನಿ ಅಂದರೆ ಹೇಳ್ತಾ ಹೋಗ್ತಾ ಇದ್ದೀನಿ. ಅಂದರೆ ನಿಮ್ಗೆ ಯಾವ ಚಾಪ್ಟರ್ ಚಾಯ್ಸ್ ಮಾಡಿದ್ರೆ ಹೆಚ್ಚಿಗೆ ನಮಗೆ ಮಾರ್ಕ್ಸ್ ಬರ್ತದೆ ಅನ್ನುವಂಥದ್ದನ್ನು ನೋಡ್ಕೊಳ್ಬೇಕು. ಆ್ಯಕ್ಚುಲಿ ಎಲ್ಲ ಓದ್ಕೊಳ್ಬೇಕು, ಆದರೂ ಕಡಿಮೆ ಅವಧಿ ಇರೋದ್ರಿಂದ ಕೆಲವೊಂದು ಜನರಿಗೆ ಏನಾಗ್ತದಪ್ಪ ಅಂದ್ರೆ ನೂರಕ್ಕೆ ನೂರು ತೊಗೊಳೋದು ಬೇಡ, ನಮಗೇನು ಪಾಸ್ ಆಗೋದು ಸಾಕು, ಐವತ್ತಾಕು ಎಪ್ಪತ್ತು ಹಿಂಗೆ ಪರ್ಸೆಂಟೇಜ್ ಲೆಕ್ಕ ಹಾಕ್ತಿರ್ತಾರೆ. ಅದಕ್ಕಾಗಿ ನಾವೇನು ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಹಿಂಗೆ ಶಾರ್ಟ್ ಆಗಿ ಸ್ವೀಟಾಗಿ ಯಾವ ಅಧ್ಯಾಯದೊಳಗೆ ಎಷ್ಟು ಮಾರ್ಕ್ಸ್ ಅದಾವ ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟಿವಿ, ಎಷ್ಟು ಕ್ವಶನ್ಸ್ ಬರ್ತಾವ ಅನ್ನೋದು ತಿಳಿಸ್ಕೊಟ್ಟಿವಿಪ್ಪ ಅಂತಂದ್ರೆ ಅದು ಅನುಕೂಲ ಆಗ್ತದ ಅಂತ. ಹಾಗಾಗಿ ಈಗ ಅಧ್ಯಾಯ ಒಂದು ಇದರಲ್ಲಿ ನಮಗೆ ಬರುವಂಥ ಮಾರ್ಕ್ಸ್ ರೀ ಹನ್ನೆರಡು, ಬರುವಂಥ ಪ್ರಶ್ನೆಗಳ ಸಂಖ್ಯೆ ಐದು ರೀ. ಎಷ್ಟು ಯಾವ್ಯಾವ ಅಂತ ನಾ ಹೇಳ್ಕೊಂತ ಹೋಗ್ತೀನಿ. ಒಂದು ಅಂಕದ ಪ್ರಶ್ನೆ ಒಂದು ಬರ್ತದೆ, ಅದು ತಿಳುವಳಿಕೆ ಆಧಾರಿತವಾಗಿ ಕೊಡ್ತಾರೆ ರೀ ಪ್ರಶ್ನೆ. ಇನ್ನು ಎರಡು ಅಂಕಕ್ಕೆ ಸಂಬಂಧಿಸಿದಂಗೆ ಮೂರು ಪ್ರಶ್ನೆ ಅದಾವೆ ರೀ. ಜ್ಞಾನ, ತಿಳುವಳಿಕೆ ಮತ್ತು ಅನ್ವಯ ಆಧಾರಿತವಾಗಿ ಮೂರು ಪ್ರಶ್ನೆ ರೀ. ಅಂದ್ರೆ ಅಲ್ಲಿ ಮಾರ್ಕ್ಸ್ ಆರು ಮಾರ್ಕ್ಸ್ ಆಯಿತು. ಇನ್ನು ಐದು ಅಂಕಕ್ಕೆ ಸಂಬಂಧಿಸಿದಂಗೆ ನಮಗೆ ಒಂದು ಪ್ರಶ್ನೆ ಬರ್ತದೆ ರೀ. ಅದು ಉನ್ನತ ಹಂತದ ಕೌಶಲ್ಯದ ಆಲೋಚನಾ ಕೌಶಲ್ಯದ ಆಧಾರಿತವಾಗಿ ಬರುವಂತಹ ಪ್ರಶ್ನೆ. ಅಂದ್ರೆ ಒಂದು ಮಾರ್ಕ್ಸಿಂದ ಒಂದು, ಎರಡು ಮಾರ್ಕ್ಸಿಂದ ಮೂರು ಪ್ರಶ್ನೆ, ಆಮೇಲೆ ಐದು ಮಾರ್ಕ್ಸಿಂದ ಒಂದು ಪ್ರಶ್ನೆ. ಟೋಟಲ್ ಎಷ್ಟಪ್ಪ ಅಂತಂದ್ರೆ ಹನ್ನೆರಡು ಮಾರ್ಕ್ಸ್ ಅಂತ.
ಇನ್ನು ನಾನು ಹೇಳ್ತಾ ಇರುವಂಥದ್ದು ಎರಡನೇ ಅಧ್ಯಾಯ. ಈ ಎರಡನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಮಗೆ ಬರುವಂಥ ಮಾರ್ಕ್ಸು ಹದಿನಾಲ್ಕು ರೀ. ಅದಕ್ಕೆ ಸಂಬಂಧಿಸಿದಂಗೆ ಒಂದು ಅಂಕದ ಎರಡು ಪ್ರಶ್ನೆಗಳು, ಒಂದು ಜ್ಞಾನದ ಆಧಾರಿತವಾಗಿ, ಇನ್ನೊಂದು ತಿಳುವಳಿಕೆ ಆಧಾರಿತವಾಗಿ ಬರ್ತದೆ. ಮತ್ತು ಎರಡು ಅಂಕದ ಒಂದೇ ಪ್ರಶ್ನೆ ಬರ್ತದೆ ರೀ, ಅದು ಅನ್ವಯದ ಆಧಾರಿತವಾಗಿ ಬರುವಂತಹ ಪ್ರಶ್ನೆ ಆಗ್ಯದ. ಇನ್ನು ಹತ್ತು ಅಂಕದ ಒಂದು ಪ್ರಶ್ನೆ ಬರ್ತದೆ ರೀ, ಐದು ಅಂಕದ ಪ್ರಶ್ನೆ ಇಲ್ಲಿ ಬರಂಗಿಲ್ಲ. ಹಾಗಾಗಿ ಎರಡನೇ ಚಾಪ್ಟರ್ ಮೇಲೆ ನಾವು ಹತ್ತು ಅಂಕದ ಪ್ರಶ್ನೆಯನ್ನು ನಾವು ಸಾಧ್ಯ ಆದಷ್ಟು ಹೆಚ್ಚು ಗಂಭೀರವಾಗಿ ಓದ್ಕೊಂಡು ರೆಡಿ ಪೊಸಿಷನ್ನಾಗಿರ್ಬೇಕು. ಯಾಕಂದ್ರೆ ಎರಡು ಪ್ರಶ್ನೆ ಬರ್ದೀವಪ್ಪ ಅಂತಂದ್ರೆ ಅಲ್ಲಿ ಇಪ್ಪತ್ತು ಮಾರ್ಕ್ಸ್ ಬಂದಿರ್ತದೆ. ಹಾಗಾಗಿ ಎರಡನೇ ಅಧ್ಯಾಯ ಹತ್ತು ಅಂಕದ ಪ್ರಶ್ನೆಗೆ ಒತ್ತು ಕೊಟ್ಟು ನೀವು ನೋಡ್ಕೊಳ್ಬೇಕು. ಇನ್ನು ಇಲ್ಲಿ ಬರುವಂಥ ಪ್ರಶ್ನೆಗಳ ಸಂಖ್ಯೆ ನಾಲ್ಕು ರೀ. ಮತ್ತು ಯಾಕಂತಂದ್ರೆ ಒಂದು ಮಾರ್ಕ್ಸಿಂದ ಎರಡು ಅದ ರೀ, ಎರಡು ಮಾರ್ಕ್ಸಿಂದ ಒಂದು ಅದ, ಮತ್ತು ಹತ್ತು ಮಾರ್ಕ್ಸಿಂದ ಒಂದು ಪ್ರಶ್ನೆ, ಟೋಟಲ್ ನಾಲ್ಕು ಪ್ರಶ್ನೆ ಅದಾವೆ. ಇನ್ನು ಅದೇ ರೀತಿಯಾಗಿ ಅಧ್ಯಾಯ ಮೂರರೊಳಗೆ ನಮಗೆ ಬರುವಂಥ ಮಾರ್ಕ್ಸ್ ರೀ ಹತ್ತು ಅದಾವೆ ರೀ. ಅವಾಗ ಅಲ್ಲಿ ಇರುವಂತಹ ಪ್ರಶ್ನೆಗಳ ಸಂಖ್ಯೆ ಐದು. ಯಾವ್ಯಾವ ಪ್ರಶ್ನೆ ಬರ್ತದಪ್ಪ ಅಂತಂದ್ರೆ ಒಂದು ಅಂಕದ ಮೂರು ಪ್ರಶ್ನೆ ಬರ್ತದೆ ರೀ. ಅದರಲ್ಲಿ ಜ್ಞಾನ, ತಿಳುವಳಿಕೆ ಮತ್ತು ಅನ್ವಯ ಆಧಾರಿತವಾಗಿ ಒಂದೊಂದು ಅಂಕದ ಮೂರು ಪ್ರಶ್ನೆಗಳು ಸಪರೇಟ್ ಆಯಿತು. ಇನ್ನು ಎರಡು ಅಂಕದ ಒಂದು ಪ್ರಶ್ನೆ ರೀ, ಅದು ಜ್ಞಾನದ ಆಧಾರಿತವಾಗಿಯೇ ಬರ್ತದೆ. ಆಮೇಲೆ ಐದು ಅಂಕದ ಒಂದು ಪ್ರಶ್ನೆ ಬರ್ತದೆ ರೀ, ಅದು ಅನ್ವಯ ಆಧಾರಿತವಾಗಿ ಬರುವಂತಹ ಪ್ರಶ್ನೆ ಅದಾಗ್ಯದ. ಹಾಗಾಗಿರೋದ್ರಿಂದ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಟೋಟಲ್ ಆಗಿ ನಮಗೆ ಬರುವಂತಹ ಪ್ರಶ್ನೆಗಳ ಸಂಖ್ಯೆ ಐದು ಅದಾವೆ ರೀ. ಸೊ ಅಂದ್ರೆ ಮೂರು ಅಂಕ, ಒಂದೊಂದು ಅಂಕದ್ದು ಮೂರು ಪ್ರಶ್ನೆ ರೀ, ಎರಡು ಅಂಕದ ಒಂದು ಪ್ರಶ್ನೆ ರೀ, ಆಮೇಲೆ ಐದು ಅಂಕದ ಒಂದು ಪ್ರಶ್ನೆ ಬಂದಂಗಾಯ್ತು. ಇನ್ನು ನಾನು ನೇರವಾಗಿ ನಾಲ್ಕನೇ ಅಧ್ಯಾಯದೊಳಗೆ ಎಷ್ಟು ಪ್ರಶ್ನೆಗಳು ಬರ್ತಾವ ಅನ್ನುವಂಥದ್ರ ಕುರಿತು ಚರ್ಚೆ ಮಾಡ್ತಾ ಹೋಗ್ತೀನಿ. ಇಲ್ಲಿ ಟೋಟಲ್ ಬರುವಂಥ ಮಾರ್ಕ್ಸು ಹನ್ನೆರಡು ರೀ. ಈ ಹನ್ನೆರಡಕ್ಕೆ ಸಂಬಂಧಿಸಿದಂಗೆ ಒಂದು ಅಂಕದ ಎರಡು ಪ್ರಶ್ನೆಗಳವು. ಅದಕ್ಕೆ ಸಂಬಂಧಿಸಿದಂಗೆ ಜ್ಞಾನದ ಒಂದು ಮತ್ತು ಉನ್ನತ ಹಂತದ ಏನು ಕೌಶಲ್ಯದ, ಆ ಕೌಶಲ್ಯದ ಆಧಾರಿತವಾಗಿ ಏನು ಆಲೋಚನಾ ಕೌಶಲ್ಯದ ಆಧಾರಿತವಾಗಿ ಬರುವಂಥ ಪ್ರಶ್ನೆ ಒಂದು, ಅಂದ್ರೆ ಒಂದು ಮಾರ್ಕ್ಸಿಂದ ಎರಡು ಪ್ರಶ್ನೆ ರೀ. ಇನ್ನು ಅದೇ ರೀತಿಯಾಗಿ ಐದು ಮಾರ್ಕ್ಸದು ಎರಡು ಪ್ರಶ್ನೆ ಬರ್ತಾವ್ರಿ. ಐದು ಮಾರ್ಕ್ಸಿಗೆ ಸಂಬಂಧಿಸಿದಂಗೆ ಎರಡು ಪ್ರಶ್ನೆ ಯಾವುದಪ್ಪ ಅಂತಂದ್ರೆ ಜ್ಞಾನ ಮತ್ತು ಅನ್ವಯದ ಆಧಾರಿತವಾಗಿ ಬರುವಂತಹ ಪ್ರಶ್ನೆ ಇದಾಗ್ಯದ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಇಲ್ಲಿ ನೋಡ್ರಿ ನಾಲ್ಕು ಬರ್ತಾವ್ರಿ ಟೋಟಲ್ ಕ್ವಶನ್ಸು. ಐದು ಮಾರ್ಕ್ಸದ್ದು ಎರಡು ಪ್ರಶ್ನೆ ಮತ್ತು ಒಂದು ಮಾರ್ಕ್ಸಿನೂ ಎರಡು ಪ್ರಶ್ನೆ ಅಂತ. ಇನ್ನು ಅಧ್ಯಾಯ ಐದಕ್ಕೆ ಸಂಬಂಧಿಸಿದಂಗೆ ಒಂದು ಅಂಕದ ನಾಲ್ಕು ಪ್ರಶ್ನೆ ಬರ್ತದೆ ರೀ. ಇಲ್ಲೇ ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಉನ್ನತ ಮಟ್ಟದ ಆಲೋಚನಾ ಒಂದು ಕೌಶಲ್ಯ ಏನದ ಆಧಾರಿತವಾಗಿ ನಾಲ್ಕಕ್ಕೂ ಸಂಬಂಧಿಸಿದಂಗೆ ಅಂದ್ರೆ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು ಅಲ್ಲಿ ಬರಲಾಗ್ತದೆ. ಆಮೇಲೆ ಐದು ಮಾರ್ಕ್ಸಿಂದ ಒಂದು ಪ್ರಶ್ನೆ ಬರ್ತದೆ ರೀ. ಸೊ ಹಾಗಾಗಿ ಅಲ್ಲೇನಾಯ್ತಪ್ಪ ಅಂತಂದ್ರೆ ಇಲ್ಲಿ ನಮಗೆ ಹತ್ತೊಂಬತ್ತು ಮಾರ್ಕ್ಸಿಗೆ ಸಂಬಂಧಿಸಿದಂಗೆ ಬರ್ತಾ ಇದೆ. ಹತ್ತು ಅಂಕದ ಒಂದು ಪ್ರಶ್ನೆನೂ ಅಲ್ಲಿ ನಮಗೆ ಕಾಣಿಸ್ತದೆ. ಅಂದ್ರೆ ಟೋಟಲ್ ಆಗಿ ನಮ್ಗೆ ಬರುವಂಥ ಪ್ರಶ್ನೆ ಎಷ್ಟು ರೀ? ಆರು. ಅಂದ್ರೆ ಹತ್ತು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ, ಆಮೇಲೆ ಒಂದು ಅಂಕದ ನಾಲ್ಕು ಪ್ರಶ್ನೆ, ಟೋಟಲ್ ಪ್ರಶ್ನೆ ಅಲ್ಲಿ ಆರು ಆಯ್ತು ರೀ. ಅಂದ್ರೆ ಹತ್ತು ಅಂಕಕ್ಕಾಗಿನೂ ನೀವು ಇಲ್ಲಿ ಏನು ಮಾಡ್ಬೇಕಾಗ್ತದೆ, ಒತ್ತು ಕೊಟ್ಟು ನೋಡಬೇಕು. ಮತ್ತು ಐದು ಅಂಕಕ್ಕಾಗಿ ಒಂದು, ಅಂದರೆ ಇಲ್ಲಿ ಹದಿನೈದು ಮಾರ್ಕ್ಸ್ ಇಲ್ಲೇ ಬಂತು ರೀ. ಮತ್ತು ಮ್ಯಾಲಿನೂ ನಾಲ್ಕು ಪ್ರಶ್ನೆ ಅಂದ್ರೆ ಹತ್ತೊಂಬತ್ತು ಮಾರ್ಕ್ಸು ಆದಂಗೆ ಆಯಿತು. ಇನ್ನು ಅಧ್ಯಾಯ ಆರರೊಳಗೆ ನಾವು ಒಂದು ಅಂಕದ್ದು ಒಂದು ಪ್ರಶ್ನೆ ಬರ್ತದೆ ರೀ, ಅದು ಜ್ಞಾನದ ಆಧಾರಿತವಾಗಿ ಬರುವಂಥ ಪ್ರಶ್ನೆ. ಆಮೇಲೆ ಐದು ಅಂಕಕ್ಕೆ ಸಂಬಂಧಿಸಿದಂಗೆ ಎರಡು ಪ್ರಶ್ನೆ ಬರ್ತದೆ ರೀ, ಅಂದ್ರೆ ಅಲ್ಲಿ ಹತ್ತು ಮಾರ್ಕ್ಸ್ಗಳು ಅಲ್ಲೇ ಬಂತು ರೀ. ಆಮೇಲೆ ಒಂದು ಮಾರ್ಕ್ಸಿದ್ದು ಒಂದು, ಟೋಟಲ್ ಎಷ್ಟು ಮಾರ್ಕ್ಸ್ ಆಯ್ತು ರೀ? ಹನ್ನೊಂದು ಮಾರ್ಕ್ಸಿಗೆ ಸಂಬಂಧಿಸಿದಂಗೆ ಮೂರು ಪ್ರಶ್ನೆ ಈ ಆರು ಅಧ್ಯಾಯದೊಳಗೆ ಬರ್ತಾ ಇದೆ. ಇನ್ನು ಅಧ್ಯಾಯ ಏಳಕ್ಕೆ ಸಂಬಂಧಿಸಿದಂಗೆ ನಾನು ಚರ್ಚೆ ಮಾಡ್ತಾ ಹೋಗ್ಬೇಕಾದ್ರೆ ಟೋಟಲ್ ಮಾರ್ಕ್ಸ್ ನಮಗೆ ಹದಿಮೂರು ಬರ್ತದೆ ರೀ. ಅಲ್ಲಿ ಹತ್ತು ಮಾರ್ಕ್ಸಿಂದ ಒಂದು ಪ್ರಶ್ನೆ ಬರ್ತದೆ ರೀ. ಆಮೇಲೆ ಒಂದು ಮಾರ್ಕ್ಸಿನೂ ಇಲ್ಲೇ ಮೂರು ಕ್ವಶನ್ಸ್ ಬರ್ತಾವೆ ರೀ. ಜ್ಞಾನ, ತಿಳುವಳಿಕೆ ಮತ್ತು ಅನ್ವಯ ಆಧಾರಿತವಾಗಿ ಇಲ್ಲೇ ಪ್ರಶ್ನೆಗಳು ಕಾಣ್ಕೊಳ್ತದೆ. ಟೋಟಲ್ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಪ್ರಶ್ನೆದು ನಾಲ್ಕು ಪ್ರಶ್ನೆ ಅಲ್ಲಿ ಬರ್ತಾ ಇದೆ. ಇನ್ನು ನಾವು ಎಂಟು ಮತ್ತು ಒಂಬತ್ತು ಪ್ರಶ್ನೆಗೆ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಇಲ್ಲೇ ಎಂಟನೇ ಅಧ್ಯಾಯಕ್ಕೆ ಹದಿನಾರು ಮಾರ್ಕ್ಸ್ ಅದಾವೆ. ಹದಿನಾಲ್ಕು ಮಾರ್ಕ್ಸು ಅಂತಂದಾಗ ಒಂದು ಅಂಕದ ಎರಡು ಪ್ರಶ್ನೆಗಳು ಬರ್ತದೆ. ಜ್ಞಾನ ಮತ್ತು ತಿಳುವಳಿಕೆ ಆಧಾರಿತವಾಗಿ ಅಲ್ಲಿ ಪ್ರಶ್ನೆ ಬರ್ತಾ ಇದೆ. ಆಮೇಲೆ ಅದೇ ರೀತಿಯಾಗಿ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ತಾ ಇದಾವ್ರಿ. ಅಲ್ಲಿಯೂ ಸಹಿತ ಜ್ಞಾನ ಮತ್ತು ತಿಳುವಳಿಕೆ ಆಧಾರಿತವಾಗಿ ಬರ್ತಾ ಇದೆ. ಮತ್ತು ಹತ್ತು ಅಂಕದ ಪ್ರಶ್ನೆ ಈ ಪಾಠದಲ್ಲಿ ಬರಲಾಗ್ತದೆ. ಟೋಟಲ್ ಆಗಿ ನಮಗೆ ಐದು ಪ್ರಶ್ನೆ ಅದಾವ್ರಿ. ಹತ್ತು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆ, ಟೋಟಲ್ ಆಯಿತು ಐದು ಪ್ರಶ್ನೆ. ಒಟ್ಟು ಅಂಕಗಳ ಸಂಖ್ಯೆ ಹದಿನಾರು ಅಂತ. ಇನ್ನು ಒಂಬತ್ತನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಾವು ಚರ್ಚೆ ಮಾಡ್ತಾ ಹೋಗಿದ್ದಾದ್ರೆ ಹದಿನಾರು ಮಾರ್ಕ್ಸ್ ಇದಾವ್ರಿ. ಮತ್ತು ಇದಕ್ಕೂ ಸಹಿತ ಜ್ಞಾನ ಮತ್ತು ಅನ್ವಯದ ಆಧಾರಿತವಾಗಿ ಒಂದು ಅಂಕದ ಎರಡು ಪ್ರಶ್ನೆಗಳು ಬರ್ತಾ ಇದೆ. ಮತ್ತು ತಿಳುವಳಿಕೆ ಮತ್ತು ಅನ್ವಯ ಆಧಾರಿತವಾಗಿ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ಲಾಗ್ತದೆ. ಆಮೇಲೆ ಐದು ಅಂಕದ ಎರಡು ಪ್ರಶ್ನೆಗಳು ಇಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಜ್ಞಾನ ಮತ್ತು ಉನ್ನತ ಹಂತದ ಅಲ್ಲೇ ಕೌಶಲ್ಯದ ಆಧಾರಿತವಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ಪ್ರಶ್ನೆಯನ್ನು ತೆಗಿತಾ ಇದ್ದಾರೆ. ಹಾಗಾಗಿ ಐದು ಅಂಕದ ಎರಡು ಪ್ರಶ್ನೆಗಳು ಮತ್ತು ಒಂದು ಅಂಕದ ಎರಡು, ಎರಡು ಅಂಕದ ಎರಡು, ಒಟ್ಟಾರೆ ನಮಗೆ ಅಲ್ಲೇ ಹದಿನಾರು ಅಂಕದ ಪ್ರಶ್ನೆಗಳು ಬರ್ತಾ ಇದೆ. ಅಂದ್ರೆ ಒಟ್ಟಾಗಿ ನಲವತ್ತೆರಡು ಪ್ರಶ್ನೆಗಳನ್ನು ಅಲ್ಲಿ ಕೊಡಲಾಗ್ತದೆ. ನಾವು ಎಂಬತ್ತು ಅಂಕಕ್ಕಾಗಿ ಈ ಎಲ್ಲ ಪಾಠದ ಈ ರೀತಿಯಾದಂಥ ಅಭ್ಯಾಸವನ್ನು ಮಾಡಿದ್ದಾದ್ರೆ.
ನಮಗೇನಾಗ್ತದಪ್ಪ ಅಂತಂದ್ರೆ ಯಾವ್ಯಾವ ಪಾಠದೊಳಗೆ ಎಷ್ಟೆಷ್ಟು ಬರ್ತಾ ಇದೆ ಅನ್ನುವಂಥದ್ದು ನಾನು ಹೇಳಿದ್ದೀನಿ. ಆಮೇಲೆ ನಾಳೆ ದಿನ ಏನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ನಿಮಗೆ ಒಂದು ಅಂಕದ ಮಹತ್ವದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಆಮೇಲೆ ಎರಡು ಅಂಕದ ಹೇಳ್ತಾ ಹೋಗ್ತೀನಿ, ಐದು, ಹತ್ತು, ಈ ರೀತಿಯಾಗಿ. ಒಟ್ಟಾರೆ ನಿಮಗೆ ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ಎಂಬತ್ತು ಅಂಕಕ್ಕೆ ಅತಿ ಮಹತ್ವದ ಪ್ರಶ್ನೆಗಳನ್ನು ಈಗಿನಿಂದಲೇ ಹೇಳ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಧ್ಯಯನವನ್ನು ಮಾಡ್ತಾ ಬನ್ನಿ, ಅತಿ ಹೆಚ್ಚು ಅಂಕಗಳನ್ನು ಪಡಿಲಿಕ್ಕೆ ಸಹಾಯ ಆಗ್ತದೆ ಅನ್ನುವಂಥ ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ, ಮತ್ತು ನಿಮಗೆ ಏನು ಬೇಕು ಅನ್ನುವಂಥದ್ದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ರಿ. Thank you very much ಈವರೆಗೂ ಪಾಠ ಕೇಳಿದ್ದಕ್ಕೆ.